ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಭಾರತಕ್ಕೆ ಬಂದಿಳಿದಿರುವ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಪ್ರಧಾನಿ ನರೇಂದ್ರ ಮೋದಿ ಭಗವದ್ಗೀತೆಯ ರಷ್ಯನ್ ಆವೃತ್ತಿಯನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಈ ಪವಿತ್ರ ಗ್ರಂಥವು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯ ಮೂಲವಾಗಿದೆ ಎಂದು ಹೇಳಿದ್ದಾರೆ. ಇಬ್ಬರು ನಾಯಕರು ಪುಸ್ತಕವನ್ನ ಹಿಡಿದುಕೊಂಡಿರುವ ಫೋಟೋವನ್ನ ಪೋಸ್ಟ್ ಮಾಡುವ ಮೂಲಕ ಮೋದಿ ಈ ಕ್ಷಣವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಲೋಕ ಕಲ್ಯಾಣ್ ಮಾರ್ಗದಲ್ಲಿರುವ ನಿವಾಸದಲ್ಲಿ ಈ ಸಭೆ ನಡೆದಿದ್ದು, ಮೋದಿಯವರು ರಷ್ಯಾ ಅಧ್ಯಕ್ಷರನ್ನ ಖಾಸಗಿ ಭೋಜನಕ್ಕೆ ಸ್ವಾಗತಿಸುತ್ತಿದ್ದಂತೆ ಭಾರತ ರಷ್ಯಾ ಧ್ವಜಗಳು ಮತ್ತು ವಿಶೇಷ ಬೆಳಕಿನಿಂದ ಅಲಂಕರಿಸಲಾಗಿತ್ತು. ಪುಟಿನ್ 2 ದಿನಗಳ ರಾಜ್ಯ ಭೇಟಿಗಾಗಿ ಸಂಜೆ ದೆಹಲಿಗೆ ಬಂದಿಳಿದಿದ್ರು. ಕಾಲವು ತುಂಬಾ ಶಕ್ತಿಶಾಲಿ ಎಂದು ಹೇಳಲಾಗುತ್ತೆ. ಕಾಲಚಕ್ರವು ಒಂದಲ್ಲ ಒಂದು ದಿನ ಅನಿವಾರ್ಯವಾಗಿ ತಿರುಗುತ್ತದೆ. ಅದೇ ರೀತಿ ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧದಲ್ಲಿ ಕಾಲಚಕ್ರ ತಿರುಗಿದೆ. ರಷ್ಯಾ ಒಮ್ಮೆ ಭಗವದ್ಗೀತೆಯನ್ನ ನಿಷೇಧಿಸಲು ಹೊರಟಿತ್ತು. ಆದ್ರೆ ಇಂದು ಅದೇ ಹಿಂದೂ ಪವಿತ್ರ ಗ್ರಂಥವಾದ ಗೀತೆಯನ್ನ ಪುಟಿನ್ ಅವರ ಕೈಯಲ್ಲಿದೆ. 2011ರಲ್ಲಿ ಭಗವದ್ಗೀತೆಯು ರಷ್ಯಾದ ಸೈಬೀರಿಯಾ ಪ್ರಾಂತ್ಯದ ಟಾಮ್ಸ್ನಲ್ಲಿರುವ ನ್ಯಾಯಾಲಯವನ್ನ ತಲುಪಿತ್ತು. ಆ ಸಮಯದಲ್ಲಿ ಭಗವದ್ಗೀತೆಯನ್ನ ನಿಷೇಧಿಸಲು ಬೇಡಿಕೆ ಇಡಲಾಗಿತ್ತು. ನ್ಯಾಯಾಲಯವು ಭಗವದ್ಗೀತೆಯನ್ನ ಉಗ್ರವಾದಿ ಸಾಹಿತ್ಯ ಎಂದು ಘೋಷಿಸಿತು ಮತ್ತು ನಿಷೇಧವನ್ನ ಒತ್ತಾಯಿಸಿತು. ರಷ್ಯಾದ ವಿದೇಶಾಂಗ ಸಚಿವಾಲಯವು ಈ ವಿಷಯದ ಬಗ್ಗೆ ತನಿಖೆ ನಡೆಸ್ತಾ ಇತ್ತು. ಇದು ಭಾರತದ ಮನಸ್ಸಿನಲ್ಲಿ ರಷ್ಯಾ ಬಗ್ಗೆ ಆಕ್ರೋಶವನ್ನ ಹುಟ್ಟುಹಾಕಿತು. ಆದ್ರೆ ಈಗ ಕಾಲ ಹೇಗೆ ಬದಲಾಗಿದೆ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಪುಟಿನ್ ಅವರಿಗೆ ಭಗವದ್ಗೀತೆಯನ್ನ ನೀಡಿದ್ದಾರೆ. ಪುಟಿನ್ ಖುಷಿಯಿಂದ ಅದನ್ನ ಸ್ವೀಕರಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಧ್ವನಿ.